ಮಖಾನ ಚೂಡ ಮಾಡುವ ವಿಧಾನ: ಪ್ಯಾನಿಗೆ 1 ಕಪ್ ಮಖಾನ ಹಾಕಿ ಅದು ಚೆನ್ನಾಗಿ ಗರಿ ಗರಿ ಆಗುವವರೆಗೂ ಡ್ರೈ ರೋಸ್ಟ್ ಮಾಡಿ ಒಂದು ತಟ್ಟೆಗೆ ವರ್ಗಾಯಿಸಿ. ಪ್ಯಾನಿಗೆ 1 ಕಪ್ ತೆಳುವಾದ ಅವಲಕ್ಕಿ ಹಾಕಿ ಅದನ್ನು ಸಹ ಚೆನ್ನಾಗಿ ಗರಿ ಗರಿ ಆಗುವಂತೆ ಡ್ರೈ ರೋಸ್ಟ್ ಮಾಡಿ. ಡ್ರೈ ರೋಸ್ಟ್ ಮಾಡಿದ ಮಖಾನವನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಡ್ರೈ ರೋಸ್ಟ್ ಆದ ಅವಲಕ್ಕಿಯನ್ನು ಸಹ ಮಿಕ್ಸಿಂಗ್ ಬೌಲ್ಗೆ ಹಾಕಿಕೊಳ್ಳಿ. ಈಗ ಪ್ಯಾನಿಗೆ 1 ಕಪ್ ಕಡಲೆಪುರಿ ಹಾಕಿ ಅದು ಸಹ ಚೆನ್ನಾಗಿ ಗರಿ ಗರಿ ಆಗುವವರೆಗೂ ಡ್ರೈ ರೋಸ್ಟ್ ಮಾಡಿ ಮಿಕ್ಸಿಂಗ್ ಬೌಲ್ಗೆ ಸೇರಿಸಿಕೊಳ್ಳಿ. ಪ್ಯಾನಿಗೆ ಎಣ್ಣೆ ಹಾಕಿ ಕಾಯಲು ಇಡಿ. ಬಿಸಿ ಆದಾಗ ಆ ಎಣ್ಣೆಗೆ ಸ್ವಲ್ಪ ಇಂಗು, ಸಾಸಿವೆ ಹಾಕಿ ಸಾಸಿವೆ ಸಿಡಿದಾಗ ಉದ್ದುದ್ದಕ್ಕೆ ಸೀಳಿಟ್ಟ ಹಸಿಮೆಣಸಿನಕಾಯಿ ಜೊತೆಗೆ ಕರಿಬೇವಿನ ಸೊಪ್ಪು ಹಾಕಿ ಬಾಡಿಸಿ. ಅವೆಲ್ಲವೂ ಹೊಂಬಣ್ಣ ಬರುವವರೆಗೂ ಹುರಿಯಿರಿ. ನಂತರ ಅದಕ್ಕೆ ಕಡಲೆಕಾಯಿ ಬೀಜ ಹಾಗೂ ಗೋಡಂಬಿ, ಬಾದಾಮಿ ಹಾಕಿ ಹುರಿದು ಅವೆಲ್ಲವೂ ಹೊಂಬಣ್ಣ ಬಂದಾಗ ಒಲೆ ಆರಿಸಿ. ಈಗ ಹುರಿದಿಟ್ಟ ಮಖಾನ, ಅವಲಕ್ಕಿ ಹಾಗೂ ಕಡಲೆಪುರಿಯನ್ನು ಒಂದು ಪರಾತದಲ್ಲಿ ಹರಡಿ ಆರಲು ಇಡಿ. ಕಡಲೆ ಬೀಜ, ಗೋಡಂಬಿ, ಬಾದಾಮಿ ಹೊಂಬಣ್ಣ ಬಂದಾಗ ಅದಕ್ಕೆ ದ್ರಾಕ್ಷಿ ಹಾಕಿ ಬಾಡಿಸಿ. ಈಗ ಅದಕ್ಕೆ 1 ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಚಾಟ್ ಮಸಾಲ, 1 ಚಮಚ ಧನಿಯಾ ಪುಡಿ ಹಾಕಿ ಹುರಿದು ಆ ಒಗ್ಗರಣೆಯನ್ನು ಪರಾತದಲ್ಲಿ ಹರಡಿಟ್ಟ ಮಖಾನ, ಅವಲಕ್ಕಿ, ಕಡಲೆಪುರಿಗೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿದರೆ ಗರಿ ಗರಿ ರುಚಿ ರುಚಿಯಾದ ಆರೋಗ್ಯಕರವಾದ ಚುರ್ಮುರಿ ಮಖಾನ ಅವಲಕ್ಕಿ ಚೂಡ ರೆಡಿ.